ಅಪರ್ಣ ಹೋದ 2 ದಿವಸ ತುಂಬ ಬೇಜಾರು ಮಾಡ್ಕೊಂಡಿದ್ದರು. ನಾನೇನು ಹೋಗಿ ಕೇಳ್ಕೊತಾ ಇದ್ದ ನನಗೆ ಕೊಡಿ ಅಂತ. ಕೊನೆಗೆ ಅವರು ಆಗಲ್ಲ ಅಂತ ಹೇಳೋಕ್ಕೆ ಶುರು ಮಾಡಿಬಿಟ್ರು. ಅಂದರೆ ಅಷ್ಟು ಹೌದು.
ನೋವಾಗಿ ಬೇಡ ಅಂತ ಹೇಳೋಕೆ ಶುರು ಮಾಡಿದ್ರು.
ಇನ್ನೊಬ್ಬ ವ್ಯಕ್ತಿ ಒಂದು ಪ್ಲೇ ಕಾರ್ಡ್ ಇಟ್ಕೊಂಡು ಬೆಂಗಳೂರು ಕಾರ್ಪೊರೇಷನ್ ಆಫೀಸ್ ಮುಂದೆ, ವಿಧಾನಸೌಧದ ಮುಂದೆ, ಅವರಿಗೆ ಯಾಕೆ ಅವಕಾಶ ಕೊಡ್ತೀರಾ?
ಹ್ಮ್ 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 ಹ್ಮ್
ಅದು ಯಾರ್ಯಾರು ಹಚ್ಕೊಟ್ರ ಆ ಹುಡುಗಿ ಗೊತ್ತಿಲ್ಲ, ಹಿಂದೆ ಯಾರೂ ಬರಲಿಲ್ಲ, ಒಬ್ಬಳೇ ಪ್ಲೇ ಕಾರ್ಡ್ ಇಟ್ಕೊಂಡು ಹೋಗಿದ್ದಾರೆ. ಈ ಎರಡು ಘಟನೆಗಳು ತುಂಬ ನೋವಿನ ವಿಚಾರ. ಯಾಕೆಂದರೆ ಇವರಾಗವರೇ ಕೇಳ್ಕೊಂಡು ಹೋಗಿದ್ರೆ ಅವ್ರು ಹೇಳೋದು ಮಾತಿಗೆ ಅರ್ಥ ಆಗ್ತಾಯಿತ್ತು. ಇವ್ರು ಕೂತವ್ರಿಗೆ ಮನೇಲೇ ಕೂತಾಗಲೇ ಯಾರ ಆಹ್ವಾನ ಕೊಟ್ಟು ಕರ್ಸ್ಕೊತಾ ಇದ್ರೆ ಹೊರತು ಇವ್ರು ಯಾರು ಹೋಗ್ತಾ ಇರಲಿಲ್ಲ. ಆ ಥರ ಹೋಗದೇ ಇರೋ ಅಪರ್ಣ ಅವರ ಮೆಟ್ರೋಲಿರೋ ಧ್ವನಿ ನಿಮಗೆ ಗೊತ್ತಿದೆ, ಎಷ್ಟು ಚಿರಪರಿಚಿತವಾಗಿದೆ.
ಹೌದು.
ಅದನ್ನು ತೆಗೆಯೋದಕ್ಕೂ ಕೂಡ ಮೆಟ್ರೋ ಇಲಾಖೆಯವರು ಇಷ್ಟಪಡ್ತಾ ಇಲ್ಲ. ನಾವು ಅದನ್ನು ಹಂಗೆ ಕಂಟಿನ್ಯೂ ಮಾಡ್ತೀವಿ ಅಂತ ಹೇಳ್ತಾರೆ.
ಅವಾಗ ಏನು ಅಪರ್ಣ ಏನು ರಿಯಾಕ್ಟ್ ಮಾಡಿದ್ರು ಆ ಥರ ಆಕೆ ಬಗ್ಗೆ ಬರ್ದಿದ್ದಕ್ಕೆ, ನಡೆದಿದ್ದಕ್ಕೆ?
ಇಲ್ಲ, ಅವರು ರಿಪ್ಲೈ ಮಾಡಿದರೆ ಅದು ಸುಮ್ಮನೆ ಕೆರ್ಚಿ ಹರ್ಚ್ಕೊಂಡಂಗೆ ಲೆಕ್ಕ. ನೆಗ್ಲೆಕ್ಟ್ ಮಾಡೋದೇ ಸುಮ್ಮನೆ ಇರೋದು ಒಳ್ಳೆಯದು ಅಂದ್ಬಿಟ್ಟು ಸುಮ್ಮನೆ ಆದರು.
ಬಟ್ ಬೇಜಾರ್ಲಿದ್ರು.
2 ದಿವಸ ಬೇಜಾರಾಗಿತ್ತು ಸರ್. ನಮಗೆಲ್ಲ ಫೋನ್ ಮಾಡಿ ಹಿಂಗಾಗಿದೆ ಅಂತ. ನಾವು ಸುಮ್ಮನಿರಿ, ಅದು ನಾವು ನೀವು ಆವಾಗಲೇ ಮಾತಾಡ್ಕೊಳ್ತಿದ್ವಲ್ಲ, ಅವಾಗ ಆನೆ ಹೋಗ್ತಾ ಇದ್ದರೆ ನಾಯಿಗಳು ಬೊಗಳತ್ತೆ, ಅದು ಕೇರ್ ಮಾಡೋ ಅವಶ್ಯಕತೆ ಇಲ್ಲ.
ನಾನೇನು ಮಾಡಿದ್ದೆ? ಹಾಂ.